ಇಲ್ಲಿ ನೋಡ್ರಿ, ಈಗ ಬಾಳೆಕೊಲ್ಲಿ ಮಾರ್ಲತ್ತಿರು. ಗಾಂಧೀಜಿ ನೋಡ್ಲತ್ತಾರ ನನ್ನ ಹಿಂದ. ಸುಳ್ಳು ಹೇಳಿ ಕೇಸಿಂದ ರೊಕ್ಕ ಒಯ್ಲತ್ತಿದ್ರು ನೋಡ್ರಿ. ರೊಕ್ಕನೇ ಕೊಟ್ಟಿಲ್ಲ, ಕೊಟ್ಟಿನ ಅನ್ಲತ್ತಿರು. ಮತ್ತೆ ನಾನು ಬಗ್ಲಾಗಿ ನಿಂತಿದ್ನಲ್ಲ, ನಾನು ನೋಡಿ ಕೇಸಿಂದ ರೊಕ್ಕ ಕೊಟ್ಟಿಲ್ಲ ಅಂತ. ಇಲ್ಲಿ ನೋಡ್ರಿ, ಈಗ ನಾ ಮಾರ್ಲತ್ತೀನಿ ನೋಡ್ರಿ ಕಾಯಿ. ನಮ್ಮ ಹೊರಗೆ ಹೋಗ್ಯಾಳ. ಇಲ್ಲಿ ನೋಡ್ರಿ, ಈಗ ಈ ಕಾಯಿ ತಗೊಂಡೆ ನೋಡ್ರಿ. ಈಗ ವೀರಿಂಗ್ ಅಂತಾರ ನೋಡ್ರಿ ಇವಕ್. ಯಾರಿಂಗ್ ಅಂತಾರ? ವೀರಿಂಗ್. ವೀರಿಂಗ್ ಅಂದ್ರೆ ಹಿಂಗ್ ವಿ ಟೈಪ್ ಅವಲ್ಲ ಇವು, ಅದ್ರ ಸಲುವಾಗಿ ವೀರಿಂಗ್ ಅಂತಾರ. ಇದು ತೋರ್ಸ್ಬೇಕು ಗಿರಾಕಿಗೆ, ತೊಂದ್ರೆ ಅಂದ್ರೆ ತೊಂತಾರೆ, ಇಲ್ಲ ಅಂದ್ರೆ ಮತ್ತೆ ವಾಪಸ್ ತರ್ಬೇಕು ರಾತ್ರಿ ಸಂಜೆ ತಂದು ಮಾರಿದ್ರ ಅಂದ್ರೆ ರೊಕ್ಕ. ನೋಡ್ರಿ ಲಕ್ಷ್ಮಿ, ಈಗ ನಮ್ ಲಕ್ಷ್ಮಿ ಹಂಗ ಅದ್ ನೋಡ್ರಿ ಈಗ. ಏ ಲಕ್ಷ್ಮಿ, ನಮ್ ಲಕ್ಷ್ಮಿ ಬೇರೆ. ನಮ್ ಲಕ್ಷ್ಮಿ ಊರಾಗಿರ್ಲಾರ್ದ ಅದ ಲಕ್ಷ್ಮಿ.
गुंडू का
मालूम नहीं इनको तो गिराक ऐसा बैठे जाता, बुलाना गिराक को, गिराक को बुलाना, बुलाया तो आता।
भाई
हाँ
थोड़ा डिफरेंट है, चलेगा ना? नहीं नहीं, सेम है।
सेम है।
कितना देना?
तीन ग्राम सोलह और दस वाला, ಹದಿನಾರು ಗುಂಡು ಹತ್ತು ಗುಂಡು ಗ್ರಾಮ್ को दे सोलह दे ಹದಿನಾರು ಗುಂಡು।
तीन दस वाला तो नहीं है, दस वाला मेरे को भी मालूम नहीं कौन सा होता।
अरे वाह,
जो सोने का वो संभालता और उसको भी नहीं मालूम।
उनको मालूम नहीं बोल रहा। फिर हमारे दुकान में भेजे ना सोना, कैसे भेजे?
दो ग्राम है।
ನಮ್ ದುಕಾನ್ದಾಗ ಮಾರೇನ ಗೊತ್ತಿಲ್ಲ ಅಂತ. ಇಲ್ಲಿ ನೋಡ್ರಿ, ವಾಪಸ್ ಕೊಟ್ಟು ಬರಕ್ ಹೊಂಟಿವಿ ನೋಡ್ರಿ. ಯಾಕಂದ್ರೆ ಇದು ಇಷ್ಟು ತಂದಿದ್ದೀವಿ ನಮ್ಮ ದುಕಾನಕ್ಕೆ, ಮಾರಿವಿದ್ರಾಗ ಅರ್ಧ ಒಂದೊಂದು ಸಾಮಾನು ಒಂದೊಂದು ಮಾರಿಲ್ಲ. ವಾಪಸ್ ಕೊಟ್ಟು ಚೀಟಿ ತರ್ಬೇಕು, ಎಷ್ಟು ಮಾರಿ ಎಷ್ಟು ಇಲ್ಲ ಅಂತ ಹೇಳ್ತಾರೆ ಈಗ. ಅದಕ್ಕೆ ಈಗ ವಾಪಸ್ ಕೊಟ್ಟು ಬರಂಬ್ರಿ. ಇವು ಚೀಟಿ ತಂದ್ರೆ ರೊಕ್ಕ ಕೊಟ್ಟು ಬರಬೇಕು. ನೋಡ್ರಿ, ರೊಕ್ಕ ಇಸ್ಕೊಳಕ್ ಬಂದೀನಿ ಇಲ್ಲಿಗೆ. ನಮ್ಮ ದುಕಾನ್ದಂದು ಮಾರ್ಯಾರ, ಅದಕ್ಕೆ ರೊಕ್ಕ ಇಸ್ಕೊಂಡು ಹೋಗ್ಲಕ್ ಬಂದೀನಿ. ನೋಡ್ರಿ, ರೊಕ್ಕ ಕೊಟ್ಟ ನೋಡ್ರಿ. ಇವು ನಮ್ಮ ಮಾಲಕ ಕೊಡ್ಬೇಕು ಇದು. ಮನ್ಯಾಗ ಫೋನ್ ಯಾರು ಇಟ್ಟೋಗ್ಯಾರ? ಏನ
ಆಯಿ ಫೋನ್ ಮನೆಗಿಟ್ಟಾಗ
ಮತ್ ನಿಂಬಲ್ಲ ಅದಲ್ಲ ಫೋನ್? ಹಾ,
ಆಯಿ ಗಾಡಿ
ಗಾಂಚೋಕಿ ಯಾಕೆ ಹೋಗ್ಯಾಳ ಆಯಿ?
ಮಾರ್ಕಂತ ನೋಡಿದಿಲ್ಲ.
ಎದಕ್ಕ?
ಏ ಅಪ್ಪ, ನೀ ನಾಟಕ ಮಾಡ್ಬೇಡ ನೀನು.
ಏನ
ಆ ಇನ್ನ ಬಂದಿಲ್ಲ ಎಲ್ಲ.
ಆಯ್ತು ಆಯ್ತು, ಕರ್ಕೊಂಬರ್ತೀನಿ. ಹೋಗಂಬ್ರಿ ಮುಂದೆ ಬರ್ರಿ. ನಮ್ಮ ಅವ್ವ ಇನ್ನ ಇಲ್ಲೇ ಬಾಜಾರ್ದಾಗ ಆಳ, ಕರ್ಕೊಂಡ್ ಹೋಗಂಬರ್ರಿ. ಅವಾಗೆ ಫೋನ್ ಹಚ್ಚ ಕಾಯಿ ಮಾರ್ಲತ್ತಳಲ್ಲ, ಇಲ್ಲೇ ಆಳ. ಇನ್ನು ನೋಡ್ರಿ, ಇನ್ನ ಪಬ್ಲಿಕ್ ಅದ್ ನೋಡ್ರಿ ಬಾಜಾರ್ದಾಗ. ರಾತ್ರಿ ಎಷ್ಟು ಎಂಟು ಗಂಟೆ ಆಯ್ತು ಅಂದ್ರೆ ಪಬ್ಲಿಕ್ ಖಾಲಿ ಆಗಲ್ದು ಇನ್ನ. ಕರ್ಕೊಂಡ್ ಹೋಗಂಬ್ರಿ ಇಲ್ಲಿ ಇರ್ತಾವ. ಇಲ್ಲ ನೋಡ್ರಿ ನಮ್ಮ ಅವ್ವಾಗ ತೋರಿಸ್ತೀನಿ. ಯಾ
ನಾಯಿ ನಾ ಹೋತಲ್ಲ, ಹೋಗನ ಹೊರಗ್ ಬಿಡು.
ಹಾ
ನಾಯಿ ಹೋಗನ ಹೊರಗ್ ಬಿಡಂತೆ.
ಹಾ ಹಾ ನೀನ ಇಲ್ಲೇ ಇರ್ತಾನ? ಹಾ
ಗಂಟೆ ಎಂಟುವರೆಗೆ ಬರ್ತಾವ. ಹೋಗಕ ಹೋದ್ಮ್ಯಾಗ ಬರಲ್ಲ, ಅದೆಲ್ಲ ಎಣ್ಣೆ ಬ್ಯಾಳೆ ಹೊರಗೆ ಇಟ್ಬಿಡು ಹೋಗಿ.
ಹೇಗ?
ನಾ ಹಿಂಗ್ ಕಾಯಿ ಹಿಡ್ಕೊಂಡ್ ಕೊಡ್ಲಕತ್ತೀನಿ ಗಣ್ಯ.
ಹ್ಮ್
ಮತ್ತೆ ಅದು ಆತ ನ್ಯೂಸ್ ಪೇಪರ್ದತ್ ಬಂದು ಎಟ್ಟಂತ ಹೇಳ್ಕೊಂಡಮ್ಮ ಕಾಯಿ ಅಂತ ಕೇಳ್ಯಾನ.
ಹ್ಮ್ ತೊಂದಿಲ್ಲ.
ಅವ್ರು ಫೋನ್ ಚಾಲು ಇಟ್ಟಿರ್ತಾರ, ನೀ ಹೆಂಗ್ ಇಟ್ಟಿದೆ ಹಂಗ ಅವೆಲ್ಲ ಪೇಪರ್ದಾಗ ಟಿವಿಯಾಗ ಬಿಡ್ತಾರಲ್ಲ.
ಹ್ಮ್
ಅದಕ್ಕೆ ಭಾಳ ಪರ್ಶಾನಿ ಇರ್ತೀವಿ ನಾವು. ಗಂಗಾ ಬಿಂಗ ಸಾಲ ಮಾಡಿ ಬದುಕ್ಲಕತ್ತೀವಿ. ಮಳೆ ಹೋಗಿ ಬೆಳೆ ಹೋಗಿ ಪರ್ಶಾನ್ ಆಗಿ ಬಡವ್ರು ನಾವು.
ಹ್ಮ್
ತಪ್ಪೇನದ? ನೀವ್ ಏನ ನ್ಯೂಸ್ ಪೇಪರ್ದವ್ರ ಅಂತೀರಲ್ರಿ, ಬಡವ್ರಿಗೆ ಏನನ್ ರೊಕ್ಕ ಪಿಕ್ಕ ಹಾಕ್ಬೇಕು ನೀವು. ಗೌರ್ಮೆಂಟ್ ಕಣ್ಣೈತೆ ಅದಕ್ಕ. ಹೌದಾ? ಏನ್ರಪ್ಪ?
ಬಾರ್ ಸೊಸೆ
ಕಾಯಿ
ಕಾಯಿ ಹೋಗಿಲ್ಲ, ಒಂದು ಬಿ ಇಲ್ಲ ನೋಡ್ರಿ. ಈಗ ನಮ್ಮ ಅವ್ವನ ಕಾಯಿ ಮಾರ್ಲತ್ತಾಳ, ನಾ ಕುಂತೀನಿ, ನಾ ಬಿ ಮಾರ್ಬೇಕು ಓದ್ತಾವಿನ್ನ. ದುಕಾನ್ ನಿಂತ ಬಂದಿ, ನಿನ್ನ ಮನೆಗೆ ಹೋಗ್ಬೇಕು, ನಾನು ಮನೆಗೆ ಹೊಂಟಿನ. ಓದ್ತಾ ತೊಂದ್ರ ನಾಯಿ ಒಳಗೆ ಅದಿನ್ನ. ನೋಡ್ರಿ, ನಮ್ಮ ಅವ್ವ ನಮ್ಮ ಅಣ್ಣ ಗಿರಾಕಿ ಮಾಡ್ಲತ್ತಾರ.
ಚಿಲ್ಲರ್ ಕೊಡಪ್ಪ.
ನೋಡ್ರಿ ಪಬ್ಲಿಕ್ ಇನ್ನಾದ್ರೂ ಬಿ ಅದ್ ನೋಡ್ರಿ, ಮುಂಜಾನೆ ಅಂತ ಐತಿ ಈಗ. ಯಾಕ
ಒಯ್ದಿದ ಭೀಮ ಐವತ್ತಂದು ತಗೊಳ್ಳಿಲ್ಲ, ಮತ್ತೆ ತಗೊಂಡ್ ಹೋಗಿ.
ಅಲ್ಲೇ ಚಲೋ ಇರ್ತವ ಗಿರಾಕಿ.
ನೀವು ಎರಡು ಮೂರು ವರ್ಷ ಆಯ್ತು ಅವ್ರು
ನಮ್ಮದ್ ಜಾಗ ಇತ್ತಲ್ಲ ಅಲ್ಲಿ ಮೊದಲು ಕೊಡ್ತಿದ್ವಲ್ಲ, ಅಯ್ಯಷ್ಟು ಅಲ್ಲೇ ಕಾಣ್ತಿದ್ವಿ ಎಲ್ಲ ಮಂದಿಗೆ ಎದುರಿಗೆ.
ಈಗ ಆಚೆ ಗಿಚ್ಚ ಕುಂದ್ರ ಕೊಡಲ್ಲ.
ಇಲ್ಲಿ ನೋಡ್ರಿ ಹಿಂದ ಗಾಂಧೀಜಿ ಅನ್ ನೋಡ್ರಿ ಈಗ ಗಾಂಧೀಜಿ ಬಲಿ ನಾ ಈತ ಬಿ ನಮ್ಮ ಅಣ್ಣ ನೋಡ್ರಿ ಈಗ ಈತ ಬತ್ತ ಅತ್ತ ಬತ್ತ ನಮ್ಮ ಮೂವರ್ ಮಾರ್ಲತ್ತಾರ ಕಾಯಿ ಕಾಯಿ ಬಳಸಸಿ. ಇಲ್ಲಿ ನೋಡ್ರಿ ಈಗ ನಾ ಮಾರ್ಲತ್ತಿ ನೋಡ್ರಿ ಕಾಯಿ, ನಮ್ಮ ಹೊರಗೆ ಹೋಗ್ಯಾಳ. ಇಲ್ಲಿ ನೋಡ್ರಿ ಈಗ ಈ ಕಾಯಿ ನೋಡಿ ಈಗ ಮಾರಿ ಮಾರಿ ರೊಕ್ಕ ಇಲ್ಲಿ ಇಡ್ತಾವ ನೋಡ್ರಿ ನಮ್ಮ ಅವ್ವ. ನಾ ಬಿ ಮಾರಿದೆ ಒಂದ್ ಜೋಡ್ ಮಾರಿದೆ ಇವು ಬಳಸಸಿ. ನಮ್ಮ ಅವ್ವ ಇಲ್ಲಿ ನಿಂತ ನಾ ಒಂದ್ ಜೋಡ್ ಮಾರಿ ನಲ್ವತ್ತು ರೂಪಾಯಿ ಒಂದ್ ಜೋಡ್ ಮಾರಿ ನೋಡ್ರಿ ಈಗ ಬಳಸಸಿ. ನಮ್ಮವ್ವ ಎಷ್ಟು ಒಂದ್ ಮಾರಿ ಗೊತ್ತಿಲ್ಲ. ಐವತ್ತು ರೂಪಾಯಿ ನೋಡಿ ಕೊಟ್ಟೆ. ಹಾ ನೋಡ್ರಿ ಪೋರಿಗೆ ಮೋಸ ಮಾಡ್ತಿದ್ರು ನೋಡ್ರಿ ಈಗ. ಈ ಪೋರಿಗೆ ರೊಕ್ಕ ನೋಡಿ ಇಸ್ಗಾರ ಅನ್ಬೇಕು, ಈ ಪೋರಿಗೆ ಸುಮ್ನೆ ತಗೊಂಡ್ ಹೋಗ್ತಾರ.
ಚಂತನ ಅವ್ರ ಅಣ್ಣ ಹುಷಾರಾನ ಬಾಳ ಮಾರ್ಯಾರ.
ಹ್ಮ್ ಈಗ ಇಪ್ಪತ್ತು ರೂಪಾಯಿ ಹಂಗೆ ತಗೊಂಡ್ ಹೋಗ್ತಿದ್ದಾಳ ಆಕಿ.
ಇಬ್ಬರಿಗೆ ಸುಳ್ಳು ಹೇಳಿ ಕೇಸಿಂದ ರೊಕ್ಕ ಒಯ್ಲತ್ತಿದ್ರು ನೋಡ್ರಿ. ರೊಕ್ಕನೇ ಕೊಟ್ಟಿಲ್ಲ, ಕೊಟ್ಟಿನ ಅನ್ಲತ್ತಿರು. ಮತ್ತೆ ನಾನು ಬಗ್ಲಾಗಿ ನಿಂತಿದ್ನಲ್ಲ, ನಾನು ನೋಡಿ ಕೇಸಿಂದ ರೊಕ್ಕ ಕೊಟ್ಟಿಲ್ಲ ಅಂತ ಅಂದೆ. ಮತ್ತೆ ವಾಪಸ್ ಬಂದು ಕೊಟ್ಟರು. ಇನ್ನೂ ಸಣ್ಣ ಪೊರೆ ಅದು ಪಾಪ, ಗೊತ್ತಾಗಲ್ಲ. ಇಲ್ಲಿ ನೋಡ್ರಿ ಗಾಂಧೀಜಿ, ಈಗ ನಾನು ಹಿಂದನೇ ನಿಂತಾನ ಗಾಂಧೀಜಿ.
ಕಂಡವ ನಾವು ಅಕ್ಕಡೆ ಮಾಡಿದ ಕಾಸ ಮೂಲ ಕಂಡ ಮತ್ತಾಗ್ಯಾವಲ್ಲ ಮತ್ತೆ ಹೋಗಿಲ್ಲ ಹಿಂಗೆ. ಹೋಗವಲ್ಲ ವ್ಯಾಪಾರ ಇಲ್ಲ, ಮಂದಿ ಕೈಯಾಗ ದುಡ್ಡಿಲ್ಲ. ಹೌದವ, ಮತ್ತೆ ಏನ್ ಮಾಡುದು?
ಇಲ್ಲಿ ನೋಡ್ರಿ ಈಗ ಬಾಳೆಕೊಲ್ಲಿ ಮಾರ್ಲತ್ತೀನಿ ನೋಡ್ರಿ. ಗಾಂಧೀಜಿ ನೋಡ್ಲತ್ತಾರ ನನ್ನ ಹಿಂದ. ನಮ್ಮ ಅವ್ವ ಕುಂತಾಳ ನೋಡ್ರಿ ಇಲ್ಲಿ. ಇಲ್ಲಿ ಜಗಳ ಆಡಕ್ ಕುಂತಾರ ನೋಡ್ರಿ ಈಗ. ಬಾಳೆ ಸಸಿ ಮಾರ್ಲತ್ತೀನಿ, ಇಲ್ಲಿ ಜಗಳ ಆಡಕ್ ಕುಂತಾರ ನೋಡ್ರಿ ಈಗ. ನಾನು ಹಿಂದ ನೋಡ್ರಿ ಗಾಂಧೀಜಿ ನಿಂತಾನ ಈಗ, ಆಶೀರ್ವಾದ ಮಾಡ್ಲತ್ತಾನ ಚಲೋ ಗಿರಾಕಿ ಆಗ್ಲಿ ಅಂತ.
ಕಟ್ಟಿ ಅಳ್ಳಾಡಿದ್ರನ ಏನಾಗಲ್ಲ. ಅಲ್ಲಿ ಹೋಗ, ಅಲ್ಲಿ ಯಾರು ನೋಡ ನಾಗ ಎಲ್ಲಿ ಕೊಡಪ್ಪ, ಅಲ್ಲಿ ಯಾರು ಆ ಕಡೆ ನೋಡು.
ನೋಡ್ರಿ ಈಗ ಊಟ ಒಯ್ಲತ್ತೀನಿ ನೋಡ್ರಿ, ಊಟ ತಗೊಲತ್ತೀನಿ. ಹೋಗಾನ ಬಾ. ಯಾಕಂದ್ರೆ ನಮ್ಮ ಅವ್ವ ಇಷ್ಟ ತಕ್ಕ ಕಾಯಿ ಮಾರಿ ಹೇಳಲ್ಲ, ಮತ್ತೆ ಅಲ್ಲೇ ಇದ್ದಳು. ಮನೆಗೆ ಯಾರು ಅಡಿಗೆ ಮಾಡೋರು ಇದ್ದಿಲ್ಲ. ಇನ್ನ ನಾಯಿ ಒಂದೇ ಆಗ್ತದ ಮನ್ಯಾಗ, ಅದು ಒಂದೇ ಮನೆ ಕಟ್ಟಾಕಿ ಅದಕ್ಕೆ. ಅದಕ್ಕಿನ್ನ ಯಾರು ಹೊರಗೆ ಬಿಟ್ಟೇ ಇಲ್ಲ. ಈಗ ಹೋಗಿ ಬಿಡ್ಬೇಕು ಈಗ ಅದಕ್ಕೆ. ಅದಕ್ಕೆ ಊಟ ಒಯ್ಲತ್ತೀನಿ. ಕಾಯಿಗಳು ತಂದೀವಿ ನೋಡ್ರಿ, ಅಲ್ಲಿ ಉಳ್ದಿದ್ವಲ್ಲ ಮನೆಗೆ ತರ್ತೀವಿ, ನಾಳೆಗೆ ಒಯ್ತಾರೆ. ಮತ್ತೆ ಕಾಯಿ ನಮ್ಮವ್ವ ಮತ್ತೆ ಗಾಡಿ ತೊಗೊಂಬಂದಿನಿ. ಅವ್ರು ನಮ್ಮ ಅಣ್ಣ ಇಬ್ರು ಅಲ್ಲಿ ಎಲ್ಲಿ ನಿಂತಾಳ ನೋಡ್ರಿ ಈಗ. ಬರೀ ಈಗ ಊಟ ತೊಗೊಂಡ್ ಕೇಸಿಂದ ಹೋಗಂಬ್ರಿ. ಟೈಮು ಒಂಬತ್ತುವರೆ ಆಗ್ಯದ ಅದಕ್ಕೆ.
ಹಾ, ನಾ ಏನ್ ಹೇಳಿಲ್ಲ.
ಸೇರ್ವಾ ಅಲ್ಲ, ಡಬಲ್ ಕಡಿಸಂದಿ ಮತ್ತೆ ನಿನಗೆ ಸೇರ್ವ ಬೇಕಲ್ಲ ಈಗ ಊಟ ಮಾಡಕ್ಕೆ.
ಬೇಡ ಬೇಡ. ಅಲ್ಲಿ ಭೀಮ್ನವ್ರ ಮನೆಗೆ ಏನಾರು ಮಾಡಿರ್ತಾರ ನಾವು.
ಹಾಂ
ಅಲ್ಲಿ ಏನಾರು ಮಾಡಿರ್ತಾರ, ಸೀಡೆ ಮಾಡ್ತೀವಿ ಸುಮ್ಮನೆ.
ಕಟ್ ಮಾಡುದು ನಾ ಮಾಡಿದ್ದೆ.
ಮುಂದೆ ಚಾವಿಗೆ ಪೆಟ್ರೋಲ್.
ನೋಡ್ರಿ ಈಗ ಇವು ಕಾಯಿಗಳು ತಂದ್ವಿ, ಈಗ ಒಯ್ಬೇಕು ಈಗ ಇಟ್ಕೊಂಡು.
ಅಯ್ಯೋ, ಮನೆಗೆ ಮುಟ್ಬೇಕು ಅದು ನಾಯಿ ಸಾಯೈತದ ಒಳಗ.
ಬರ್ರಿ ಒಯ್ಯಂಬರ್ರಿ, ಗಾಡಿ ಮ್ಯಾಗ ಇಟ್ಕೊಂಡು ಹೋಗಂಬ್ರಿ.
ಏನ್ ಏನ್ ಹಿಡ್ಕೊ ಇತ್ತ ಬಂದು ಮುನ್ನೂರು ನಾನ್ನೂರು ರೂಪಾಯಿ ಗಿರಾಕಿ ಮಾಡಿದ. ಬಾಳೆ ಕೊಲೆ ಈ ಕಡೆ ಗಾಂಜಿ ಮತ್ತನ್ ಬೈ ಹೋಗ್ ಹೋಗ ಅಂತೀನಿ ತ ಓದ್ತೀನಿ ಬಿಡ್ಗೆ ನಾ ಏನ್ ದಿನ ಕುಂದಿರ್ತೀನಿ ನಾನು ಅಂತ.
ಅದೇ ಟೈಮ್ ಆಗ್ಯದಲ್ಲ, ಯಾಕೆ ಬರ್ಲಿಲ್ಲ ಅಂತ.
ಫೋನ್ ಹಚ್ಚಿನಿ, ಎತ್ತಲಿಲ್ಲ ಯಾರು.
ಫಸ್ಟಿಗೆ ಎಂಟಿ ಪವಿ.
ಇನ್ನ ದುಕಾನ್ ಬಲ್ಲಿ ಬರ್ಲ.
ಸಲ ಮತ್ತೆ ಹಚ್ಚಿದ್ವಿ.
ಇಲ್ಲಿ ಇಟ್ಟಿವಿ ನಾವು ಫೋನ್. ಮಹೇಶ್ ಹಚ್ಚಿದ ಕೀಲ್ ತೆರೆದು ಪವಿ ಕಾಕ ಮಾಡ್ಯಾರ ನೋಡವ ಮಾತಾಡಂತ ಕೊಟ್ಟೆ ಪವಿಗೆ.
ಅದೇ
ಆ ಎಲ್ಲಿ ಆಳೋಡ್ ಕಾಕ ಅಂದಳಾಕಿ.
ಅದು ಅನ್ನ ಬೇಳೆ ಹೊರಗಡೆ ಹೋಗಪ್ಪ, ಒಂದ್ ಚೆಲ್ಲಿ ಬರ್ತೀನಿ ಅಂತ.
ಏನೋ ಒಂದು ನಾಯಿ ಬಂದ್ರ ಅದು ಸಿಟಿಗೇರದೆ ನಾಯಿ ಒಟ್ಟ. ಹಾ, ನಾಯಿ ಮನಿ ಬಳಿ ಹೋಗ್ಯಾವ ಕುಯ್ಯನವಂತ.
ನೋಡ್ರಿ ಪಾಪ ಒಂದೇ ಅದ ಹೊರಗೆ. ಪಾಪ ಇದು ಒಂದೇ ಅದ ನೋಡ್ರಿ ಹೊರಗೆ. ಯಾಕಂದ್ರೆ ಮುಂಜಾಲಿಂತ ಒಳಗೆ ಇರ್ತಿತ್ತು, ಈಗ ಸಂಜೆಗೆ ಹೊರಗೆ ಕಟ್ಟ್ಯಾರ. ಸಿಟ್ಗೇರ್ಕೊಂತದ ಪಾಪ. ಮುಂಜಾನೆ ಪಾಪ ಹೆಂಗೆ ಹೊಡೆದ್ನಿ ಇದಕ್ಕೆ. ಹಾಳಾಕುಂತದ ನೋಡ್ರಿ ಈಗ ಕಣ್ಣು ನೀರು ಬಂದ. ಹ್ಞೂ ಯಾಕಮ್ಮ? ಹ್ಞೂ ಯಾಕಮ್ಮ? ಹ್ಞೂ ಹ್ಞೂ ನಮಗಂದ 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 ಜೋ ಜೋ ಜೋ. ಪಾಪ ಒಂದೇ ಅದು ಮುಂಜಾಲಿಂತ ಒಂದಿದೆ. ನಾನು ನೀರು ಪಾಪ ನೀರು ಅಡಿಕೆ ನೋಡ್ರಿ ಈಗ ಪಾಪ. ಮತ್ತು ನಾಳೆಗೆ ಬರ್ತೀವಿ ನೋಡ್ರಿ, ನಾಳೆಗೆ ಭೀ ಮಾಡ್ತೀನಿ ನೋಡ್ರಿ. ನೀವು ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ ಶುಭರಾತ್ರಿ. ಐಫೋನ್ದಾಗ ಚಾರ್ಜ್ ಇದ್ದಿದ್ದಲ್ಲ, ಇನ್ನೂ ರೆಕಾರ್ಡ್ ಮಾಡ್ತಿದ್ದೆ ಅಲ್ಲಿ. ಮಾರದ ಅದು ಫೋನ್ ಹಿಡ್ಕೊರೋ ಒಂದು ಇದ್ದಿದ್ದಿಲ್ಲ, ಪವಿತ್ರ ನಡೀತಿತ್ತು, ಪವಿ ಇದ್ದಿದ್ದಿಲ್ಲ. ಶುಭರಾತ್ರಿ ಎಲ್ರಿಗೂ. ಮತ್ತು ನಾಳೆ ಸಿಗ್ತೀನಿ ಅಲ್ಲಿ ಕನಕ. ಟಾಕ ಟಾಟಾ, ಟೇಕ್ ಕೇರ್, ಬಾಯ್ ಬಾಯ್, ಶುಭರಾತ್ರಿ, ಟಾಟಾ.
ನಾಯಿ ಬಂದು ನೋಡೋದಂತ ಏನ್ ಮಾಡೋದಂತ ಮಾತಾ ಸಿಕ್ಕಿದಾರಿ ಮೋತಿ ಹೂ ಮಾಡ್ಕೊಂಡ್ ಕುಂತ ಅಂತ ನಾ ಕಂಡಿಲ್ಲ ಇವತ್ತು ಮನೆಯಲ್ಲಿ.
ಹ್ಞೂ
ಎಷ್ಟೊಂದು ಮಾಡೋದು ಬ್ಯಾಳೆ ಚಲೋ
ಅದು ಅನ್ನ ಬಿತ್ತಿ ಮುಂಜಾನೆ ಇಟ್ಟೋಗಿ ನಾ ಏನು ತಿಂದೆ ಅಲ್ಲ ಅದು.
ತಿನ್ನಲ್ಲ ಅದು ಇವತ್ತು. ಸಿದ್ಧ ಹಂಗೆ ತೆರೆದ ಬಿಟ್ಟು ಹೋಗಿದ್ದಾನೆ. ಮನುಷ್ಯರಿಗೆ ಗಾಡ್ಯಾಡ್ಬೇಕೇನು ನೋಡಪ್ಪ, ಅದಕ್ಕೆ ಕರೆದು ಬಿಡ್ತಿದ್ದೇನೆ. ನೀರು ನೀರು ಅಡುಗೆ ಮಾಡ್ಲಕ್ಕ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ. ಬಾ ಇಲ್ಲಿ ಬಾ. ಅದು ಅನ್ನ ತಿಂದಿಲ್ಲ ಅಂತ ಏನು ತಿಂದಿಲ್ಲ ಅಂತ ಏನು ಮಾಡ್ಬೇಕು ನಿಮಗೆ? ಏನು ಮಾಡಿಲ್ಲ ನಾವು. ಸರಿ ಆಯ್ತು, ಈಗ ಇರ್ತಾನೆ ಹೊರಗೆ ಇದೆ ಅಂತ. ಆಯ್ತು ಸೋತೆ ಹೇಳು. ಏನೋ ನನಗೆ ಸುಲಿಗೆ ನೋಡ್ತೀನಿ. ಏನು ಇಲ್ಲ.